ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂದು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ವಿಶೇಷವಾಗಿ ನಾನು ಕೊನೆಯಲ್ಲಿ ಕೊಡ್ತಕ್ಕಂಥ ಈ ಮಂತ್ರವನ್ನು ತಾವು ಪ್ರತಿ ದಿವಸ 21 ಬಾರಿ ಪಠಣೆ ಮಾಡಿದ್ದೆ ಆದಲ್ಲಿ ಯಾರಿಗೆ ಜಾತಕದಲ್ಲಿ ಕುಜದೋಷ ಇದೆ, ಹಾಗೆ ಆಕ್ಸಿಡೆಂಟ್ ಭಯ ಇದೆ ಅಂದರೆ ಏನಾದರೂ ಆಗಿದ್ದಾಗೆ ಬೀಳ್ತಾ ಇರ್ತೀನಿ ಗುರುಗಳೇ, ಆಗಿದ್ದಾಗೆ ಗಾಡಿಗಳಿಗೆ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ, ಹಾಗೆ ಕಷ್ಟಗಳಿಂದ ದೂರ, ಈ ಮೂರು ವಿಶೇಷವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡೋದು ಏಕೈಕ ಮಂತ್ರ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇದರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮಂಗಳವಾರ ಈ ದಿನ ಹುಣ್ಣಿಮೆ ತಿಥಿ ಇರ್ತಕ್ಕಂಥದ್ದು 9:16ವರೆಗೂ, ತದನಂತರ ಪ್ರಥಮ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ, ವ್ಯಾಗತ ಯೋಗ, ಬಾಳವ ಹಾಗೆ ಕೌಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಇದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3:06 4:35ವರೆಗೂ. ಯಮಗಂಡ ಕಾಲ ಬೆಳಗ್ಗೆ 9:09 10:38 ಬೆಳಗಿನವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 12:08 ಮಧ್ಯಾಹ್ನ 1:37 ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 8:37 9:24 ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 7:03 7:50 ಉತ್ತಮ ಸಮಯವಲ್ಲ ಸ್ನೇಹಿತರೆ. ಹಾಗಾಗಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ಭಾಳ ಮುಖ್ಯವಾಗಿ ನಿಮ್ಮ ವಸ್ತುಗಳ ಮೇಲೆ ಜಾಗೃತರಾಗಿರಿ. ಇವತ್ತೇನಾದರೂ ಒಂದು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿಮಗೆ ಗೋಚಾರ ಆಗ್ತದೆ. ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ, ಹಾಗೆ ದಾಂಪತ್ಯದಲ್ಲಿ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರ್ತಕ್ಕಂಥ ದಿನ. ಸ್ವಲ್ಪ ಎಚ್ಚರವಾಗಿರಿ. ಎದುರಾಳಿಗಳಿಂದ ಕೆಲವೊಂದು ವಿಚಾರದಲ್ಲಿ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಯೂ ಕೂಡ ಬರ್ತದೆ. ರೋಷಾವೇಶಗಳಿಂದ ಮೇಷರಾಶಿಯವರು ಈ ಎಲ್ಲ ಸಮಸ್ಯೆಗಳನ್ನು ತರ್ತಾರೆ. ಏಯ್, ನಾನು ಅವನಿಗೆ ತಲೆ ತಗ್ಸೋದು, ಏನಾದರೂ ಆಗಲಿ ಬಂದಿದ್ದ ಬರಲಿ ನೋಡೋಣ ಅಂತಕ್ಕಂಥ ಮನೋಭಾವತೆ ಸ್ವಲ್ಪ ಮಟ್ಟಿಗೆ ಈ ದಿನ ಸಮಸ್ಯೆಯನ್ನು ತರುತ್ತೆ. ದಾಂಪತ್ಯದಲ್ಲೂ ಕೂಡ ವಿರಸಕ್ಕೆ ಹೋಗಬೇಡಿ, ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅತಿ ಜೋಶಿರ್ತದೆ, ಆದರೆ ಸ್ವಲ್ಪ ಮಟ್ಟಿಗೆ ಇವೆಲ್ಲ ಜೋಶ್ಗಳು ನಿಮಗೆ ಸಮಸ್ಯೆಯನ್ನು ತರುತ್ತೆ. ಅದರಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ವಿಚಾರ ಆಗಿರ್ಬೋದು ಮೇಷರಾಶಿಯವರಿಗೆ ಈ ನಿಟ್ಟಿನಲ್ಲಿ ಸ್ವಲ್ಪ ಸಮಾಧಾನ ವಾತಾವರಣ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ತುಳಸಿಯನ್ನು ತಿಂತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ ಈ ದಿನ. ಖಂಡಿತ ಶುಭ ಆಗ್ತದೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ vrishabha rashi, ವೃಷಭ ರಾಶಿಯವರಿಗೆ ಭಾಳ ಮುಖ್ಯ. ಸಾಲ ಕೊಟ್ಟಿರ್ತಕ್ಕಂಥದ್ದು ಮರುಪಾವತಿ ಆಗ್ತದೆ ಈ ದಿನ, ಭಾಳ ವಿಶೇಷತೆ. ಹಾಗೆ ಕೆಲಸದಲ್ಲಿ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ತಾವು ತಗೊಳ್ತೀರಾ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ದಾಂಪತ್ಯದಲ್ಲಿ ವಿರಸಗಳು ಬರ್ತದೆ, ಆದರೂ ಕೂಡ ಉಪಶಮನ ಆಗ್ತದೆ. ಜೊತೆಗೆ ಭಾಳ ವಿಶೇಷತೆ ಈ ದಿನ ಸಾಲದ ಲಭ್ಯತೆ ಇರ್ತಕ್ಕಂಥದ್ದು. ಏನಾದರೂ ನೀವು ಲೋನ್ ತಗೋಬೇಕು ಅಂತಕ್ಕಂಥವ್ರು ಸ್ವಲ್ಪ ಲಭ್ಯತೆ ಇರುತ್ತೆ. ಆದರೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಸಾಧ್ಯತೆ ಬರ್ತದೆ. ಮನಸ್ತಾಪಗಳನ್ನು ಮಾಡ್ಕೊಳ್ಳಿ. ಮಿಕ್ಕೆಲ್ಲ ವಿಚಾರಗಳು ಶುಭತ್ವವನ್ನು ಕೊಡುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಅನ್ನೆಸೆಸರಿಯಾಗಿ ತಮ್ಮ ಕೋಪದ ಕೈಗೆ ಮನಸ್ಸನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ, ಬುದ್ಧಿಯನ್ನು ಕೊಡ್ಲಿಕ್ಕೆ ಹೋಗ್ಬೇಡಿ. ಒಳ್ಳೆಯ ದಿನವಾದರೂ ಕೆಲವೊಮ್ಮೆ ಪರಿಣಾಮಗಳು ಕೆಟ್ಟದಾಗಿ ಕಾಣುತ್ತೆ. ಈ ನಿಟ್ಟಿನಲ್ಲಿ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ. ಖಂಡಿತವಾಗಿ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇದೆ. ಜಸ್ಟ್ ಬುದ್ಧಿಯನ್ನು ಖರ್ಚು ಮಾಡಿ ಅನೇಕ ಕೆಲಸಗಳನ್ನು ಗೆಲ್ತೀರಿ. ವೃಷಭ ರಾಶಿಯವರಿಗೆ ಶುಭವಾಗಲಿ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಫಲಾಫಲ ಬಹಳ ಮುಖ್ಯ. ಮಿಥುನ ರಾಶಿಯವರಿಗೆ ಹಠದ ಸ್ವಭಾವವನ್ನು ಕಡಿಮೆ ಮಾಡಿ, ಮೊದಲನೇ ವಿಚಾರ. ಎರಡನೇದಾಗಿ ನಾವು ನೋಡಬೇಕಾದ್ರೆ ಆಧ್ಯಾತ್ಮಿಕತೆ ಒಂದು ಛಲ ಇರ್ತದೆ. ಆ ಛಲವನ್ನು ಸದುಪಯೋಗ ಸರಿಯಾಗಿ ಮಾಡಿಕೊಳ್ಳಿ. ಅತಿ ಬುದ್ಧಿ ವಿನಾಶಕ್ಕೆ ಕಾರಣ ಅಂತ ಕೂಡ ನೋಡಿ. ಒಂದು ಮಿಥುನ ರಾಶಿಯವರಿಗೆ ಇದನ್ನ ನೋಡಿ, ನಿಮ್ಮ ಕೆಲಸ ಆಗಬೇಕಾದರೆ ತಾವು ಎಷ್ಟು ನಮ್ರತೆಯಿಂದ ನಡ್ಕೊಳ್ತೀರೋ, ಕೆಲಸ ಆಗದಿದ್ದರೂ ಕೂಡ ಅದೇ ನಮ್ರತೆಯಿಂದ ನಡಿಬೇಕು ಈ ದಿನ ಮಾತ್ರ. ಇಲ್ಲಾಂದರೆ ಸ್ವಲ್ಪ ಶತ್ರು ಕಾಟಗಳು ಜಾಸ್ತಿ ಆಗ್ಬಿಡ್ತದೆ. ನೀವು ಕೆಲಸ ಆದಮೇಲೂ ಕೆಲಸ ಆಗಲಿಲ್ಲ ಅಂದರೆ ಒಂದು ಮನಸ್ಥಿತಿಯನ್ನು ಇಟ್ಕೋಬೇಡಿ. ಯಾಕೆಂದರೆ ನೋಡಿ, ಆರರ ಅಧಿಪತಿ ಪಂಚಮ ಸ್ಥಾನ, ಚತುರ್ಥಾಧಿಪತಿ ಪಂಚಮ ಸ್ಥಾನ. ಇಲ್ಲಿ ನಿಮಗೆ ನಿಮ್ಮ ಕೆಲಸ ಆದಕ್ಕೆ ನೀವು ಲಾಭಕ್ಕೆ ಹೋದು ಅಂತಂದರೆ ಅವರೆಲ್ಲರೂ ಶತ್ರುಗಳಾಗಿ, ಮನೆಯವರು ಶತ್ರುಗಳಾಗ್ತಾರೆ, ಇತ್ತ ಸ್ನೇಹಿತರು ಕೆಲಸಗಾರರು ಶತ್ರುಗಳಾಗ್ತಾರೆ. ಈ ಒಂದು ವಿಚಾರದಲ್ಲಿ ತಾವು ಸರಿಯಾಗಿ ಪರಾಮರ್ಶೆ ಅಂದರೆ ತಿಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಒಳ್ಳೆಯದಿದೆ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಇದೇ ನಿಮ್ಮ ಈ ದಿನದ ತತ್ವ. ಸುಬ್ರಹ್ಮಣ್ಯನ ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ.
ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಮನಸ್ಥಿತಿ ಸದೃಢತೆಯನ್ನು ಕೊಟ್ಟರು, ನಾನು ಏನಾದರೂ ಮಾಡಬೇಕು ಅಂತಕ್ಕಂಥ ಮನೋಭಾವವನ್ನು ಕೊಟ್ಟರು ಸ್ವಲ್ಪ ಲೇಸಿನೆಸ್ ತೋರಿಸ್ತದೆ. ಆ ಲೇಸಿನೆಸ್ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಂದಗತಿಯ ಚಾಲನೆಯನ್ನು ತಗೊಳ್ಳುತ್ತೆ. ವಿದ್ಯಾರ್ಥಿಗಳಿಗೂ ಸ್ವಲ್ಪ ಮಟ್ಟಿಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದ್ರೆ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಕಟಕ ರಾಶಿಯವರಿಗೆ ಇದನ್ನು ತೋರಿಸ್ತದೆ. ಹೆಚ್ಚಿನದಾಗಿ ಭೂಮಿಯ ವಿಚಾರದಲ್ಲಿ ತಾವು ಏಳಿಗೆಯನ್ನು ತಗೊಳ್ತೀರಾ. ಹಾಗೆ ಒಂದು ಬದಲಾವಣೆ ಎಕ್ಸ್ಚೇಂಜ್ ಮೂಲಕ ಏನಾದರೂ ಒಂದು ಬದಲಾವಣೆಯನ್ನು ತಗೊಳ್ತಕ್ಕಂಥದ್ದು, ಅಂದರೆ ಭೂಮಿ ಈಗೇನೋ ಅದಲು ಬದಲು ಮಾಡ್ಕೊಳ್ತಕ್ಕಂಥದ್ದು, ಮ್ಯೂಚುವಲ್ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಯನ್ನು ಕೂಡ ತೋರಿಸ್ತದೆ. ಬಟ್ ಒಂದು ವಿಚಾರ, ತಾವು ಯಾವುದೇ ವಿಚಾರಕ್ಕೆ ವಿಕೋಪಕ್ಕೆ ಹೋಗ್ದಲೇ ಸರಿಯಾದಂಥ ಮಾರ್ಗದರ್ಶನ ತಗೊಂಡು ನೀವು ಮುಂದೆ ಹೋಗಿ. ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ಒಳ್ಳೆಯ ದಿನ ಕೂಡ. ಸೋಂಬೇರಿತನ ಕಡಿಮೆ ಮಾಡಿಕೊಂಡು ಈ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೆ ಆದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತದೆ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರು ವಿಶೇಷತೆ ತಮ್ಮ ಮಾತಿನ ಮೇಲೆ ಹೆಚ್ಚಿನದಾಗಿ ನಿಗಾ ಇಡಬೇಕು. ಮಾತೇ ಮೃತ್ಯು ಆಗ್ತಕ್ಕಂಥದ್ದು ಈ ದಿನ ತೋರ್ತದೆ. ಆ ನಾಲೆಡ್ಜ್ ಉಪಯೋಗಿಸ್ಕೊಳ್ಳಿ, ಕ್ರಿಯೇಟಿವಿಟಿಯಲ್ಲಿ ಹೆಚ್ಚಿನವಾಗಿ ತಲ್ಲೀನತೆಯನ್ನು ತಗೊಳ್ಳಿ. ಖಂಡಿತ ಸಿಂಹರಾಶಿಯವರಿಗೆ ಅದ್ಭುತ ಫಲಗಳು ಲಭ್ಯ ಆಗುತ್ತೆ. ಚತುರ್ಥಾಧಿಪತಿ ತೃತೀಯ ಭಾವ, ಧನಾಧಿಪತಿ ತೃತೀಯ ಭಾವದಲ್ಲಿರೋದ್ರಿಂದ ಕೇವಲ ನಿಮ್ಮ ಮಾತು ಯಶಸ್ಸನ್ನು ತರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ಅಷ್ಟಮ ಸ್ಥಾನ ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಲಾಭವನ್ನು ತರ್ತಕ್ಕಂಥದ್ದು ತೋರಿಸ್ತದೆ. ಆದರೆ ಅಧಿಕವಾಗಿರ್ತಕ್ಕಂಥ ಸಮಸ್ಯೆನೂ ಹಾಗೆ ಬರುತ್ತೆ. ಶಿವನ ಮಂತ್ರಗಳು ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ ದಿನ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಕನ್ಯಾ ರಾಶಿ, ಖಂಡಿತ ಕನ್ಯಾ ರಾಶಿಯವರಿಗೆ ಮಾತುಕತೆಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ತೋರಿಸ್ತದೆ. ಮದುವೆ ವಿಚಾರದಲ್ಲಿ ವಿಳಂಬವಾದರೂ ಸಹಿತ ನಿಮಗೆ ಯಶಸ್ಸು ಸಿಗುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಸ್ವಲ್ಪ ನಿಧಾನವಾದರೂ ಪ್ರಧಾನವಾಗ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ಇದೇ ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವ್ರಿಗೆ ಕೆಲಸ ಮಾಡೋದಕ್ಕೆ ಛಲ ಬಲ ಎಲ್ಲ ಇದೆ, ಹಣಕಾಸು ಸ್ವಲ್ಪ ಸಮಸ್ಯೆ ಕೊಡುತ್ತೆ. ನಾನು ಮಾಡ್ತೀನಿ ಅಂದ್ರೂ ಕೂಡ ಹಣಕಾಸಿನಲ್ಲಿ ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥದ್ದಿರುತ್ತೆ. ಧನಾಧಿಪತಿ ಲಗ್ನದಲ್ಲಿ ಪ್ರಯತ್ನ ಮಾಡಿದ್ರೂ ಕೆಲಸ ಆಗ್ತಿಲ್ಲ, ಹಣಕಾಸು ಬರ್ತಿಲ್ಲ. ಸಾಧ್ಯವಾದಷ್ಟು ಓಂ ಮಂಗಾರಕಾಯ ನಮಃ, ಸ್ವಲ್ಪ ಹಣಕಾಸು ವೃದ್ಧಿ ಆಗ್ತದೆ. ನಷ್ಟಾಧಿಪತಿ ಲಗ್ನದಲ್ಲಿದ್ದಾನೆ, ಒಂಬತ್ತರಾಧಿಪತಿ ಲಗ್ನದಲ್ಲಿದ್ದಾನೆ, ಇದ್ದಕ್ಕಿದ್ದಾಗೆ ಒಂದು ಭಾಗ್ಯೋದಯದ ಕಾಲ ಆಗ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ಬೋದು ಪ್ರಯತ್ನದಿಂದ.
ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಕಾಣುತ್ತೆ. ಅನ್ಯತಃ ಕೋಪಗಳನ್ನು ನಿಯಂತ್ರಣ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸಹಿತ ವಿಷ್ಣುವಿನ ಸನ್ನಿಧಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ vrischika rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ನಷ್ಟದ ಕಾಲ. ಹಣಕಾಸು ಖಂಡಿತ ವಿಪರೀತವಾಗಿ ಖರ್ಚಾಗ್ಬಿಡುತ್ತೆ. ಕೆಲಸದಲ್ಲಿ ಒತ್ತಡ ಇರ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಕೂಡ ನೋಡಿದ್ವಿ. ಲಾಭವನ್ನು ಕಾಣದಲೇ ಇರತಕ್ಕಂಥ ದಿನ, ಖಂಡಿತ ಎಚ್ಚರ. ಬಂಡವಾಳ ಹೂಡೋದು ಬೇಡ ಈ ದಿನ. ಹಾಗೆ ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಲನ್ನಾಗಿ ಉಳಿಸ್ಕೊಳ್ಳಿ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತವೆ. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭತ್ವ ಇಲ್ಲದಲೇ ಇರತಕ್ಕಂಥ ದಿನ. ವೃಶ್ಚಿಕ ರಾಶಿಯವರು ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ ಅಥವಾ ಹಯಗ್ರೀವ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. dhanu rashi, ಖಂಡಿತ ಧನುರಾಶಿಯವರಿಗೆ ಒಳ್ಳೆಯ ಕಾಲ, ಲಾಭವಾಗಿ ಪರಿಣಾಮ ಬೀರುತ್ತೆ. ಆಸ್ತಿಯ ವಿಚಾರದಲ್ಲಿ ಲಾಭವನ್ನು ತಗೊಳ್ತೀರಿ. ಹಾಗೆ ಸ್ನೇಹಿತರಿಂದ ಲಾಭ ಬರ್ತದೆ. ಎಲ್ಲ ವಿಚಾರದಲ್ಲೂ ಕೂಡ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು, ಕಂಕಣ ಭಾಗ್ಯದ ಲಭ್ಯತೆ ಇರತಕ್ಕಂಥ ದಿನ. ಖಂಡಿತ ಮದುವೆ ವಿಚಾರದಲ್ಲಿ ಲಾಭ, ವ್ಯಾಪಾರ ವಿಚಾರದಲ್ಲಿ ಲಾಭವನ್ನು ಕಾಣ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ನಿಧಾನವಾದರೂ ಕೂಡ ಪ್ರಧಾನತೆ ಇರ್ತಕ್ಕಂಥ ದಿನ, ಒಳ್ಳೆಯದಾಗುತ್ತೆ. ಹಾಗೆ makara rashi, ಖಂಡಿತ ಮಕರ ರಾಶಿಯವ್ರಿಗೂ ಸಹಿತ ನೋಡಿ ಈ ದಿನ ಭಾಳ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ದಿನ. ಭಾಗ್ಯಾಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ, ರಾಜಯೋಗದ ಫಲ, ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತೀರಿ. ತಮ್ಮ ಪ್ರಯತ್ನದಿಂದ ಒಂದು ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕಾರ ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೂ ಕೂಡ ಶುಭದ ಫಲಪ್ರಾಪ್ತಿ ಮಕರ ರಾಶಿಯವರಿಗೆ. ಖಂಡಿತವಾಗಿ ಒಳ್ಳೆಯ ಸದ್ಬುದ್ಧಿಯನ್ನು ಇಟ್ಕೊಂಡು ಈ ದಿನ ಕೆಲಸದಲ್ಲಿ ಪ್ರವೃತ್ತರಾಗಿ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಅಷ್ಟಮಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ, ದಶಮಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಒಂದು ರೀತಿಯಾಗಿ ರಾಜಯೋಗದ ಕಾಲ. ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಭಾಗ್ಯಸ್ಥಾನದಲ್ಲಿದ್ದಾನೆ. ಖಂಡಿತ ಒಂದು ರೀತಿ ಈ ದಿನ ಭಾಗ್ಯೋದಯದ ಕಾಲ. ಇದ್ದಕ್ಕಿದ್ದಾಗೆ ಹಣಕಾಸಿನ ವ್ಯವಸ್ಥೆ, ಯಾರಾದರೂ ಒಬ್ಬ ಸಹಾಯ ಹಸ್ತ, ಏನಾದರೂ ಒಂದು ಬಲವನ್ನು ಕೊಡ್ತಕ್ಕಂಥದ್ದು ಸಾಧ್ಯತೆ ತೋರ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರತಕ್ಕಂಥ ದಿನ. ಖಂಡಿತ ಕುಂಭರಾಶಿಯವರು ಈ ಕಾಲವನ್ನು ಸದುಪಯೋಗ ಮಾಡಿಕೊಳ್ಳಿ. ಇನ್ನಷ್ಟು ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಸೋಂಬೇರಿತನವನ್ನು ಬಿಟ್ಟು ಆಕ್ಟಿವೇಟ್ ಆಗ್ತಕ್ಕಂಥದ್ದು. ಹಯಗ್ರೀವ ಮಂತ್ರಗಳನ್ನು ಪಠನೆ ಮಾಡಿ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ, ವ್ಯಾಪಾರಸ್ಥರಿಗೂ ಶುಭತ್ವ ಇರ್ತಕ್ಕಂಥ ದಿನ. ಕೊನೆಯದಾಗಿ meena rashi. meena rashi ಸ್ವಲ್ಪ ಜಾಗರೂಕರಾಗಿ ಮನೆ, ಹಣಕಾಸು, ಕುಟುಂಬ ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಸಂಗಾತಿಯೊಟ್ಟಿಗೆ ವ್ಯಾಜ್ಯ ಬರ್ತಕ್ಕಂಥದ್ದಿರುತ್ತೆ. ಉತ್ತಮ ದಿನವಲ್ಲ ಮೀನರಾಶಿಯವ್ರಿಗೆ ಒಟ್ಟಾರೆ ಹೇಳ್ಬೇಕಾದ್ರೆ. ಸಾಧ್ಯವಾದರೆ ಹೆಸರುಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಹಾಕಿ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ ವಿಷ್ಣುವಿನ ದೇಹ ಸನ್ನಿಧಾನಕ್ಕೆ ಒಂದು ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಜಾತಕದಲ್ಲಿ ಬಹಳ ಮುಖ್ಯವಾಗಿ ಕುಜದೋಷ ಇದೆ. ಆಗಿಂದಾಗೆ ಆಕ್ಸಿಡೆಂಟ್ಗಳು ಆಗ್ತಲೇ ಇರ್ತದೆ ಗುರುಗಳೇ. ರೈತರು ವಿಶೇಷವಾಗಿ ನಮ್ಮ ಮೋಟ್ರುಗಳು, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳು ಸಮಸ್ಯೆ ಬರ್ತಾ ಇದೆ. ಖಂಡಿತ ಈ ಮಂತ್ರವನ್ನು ದಕ್ಷಿಣ ಅಭಿಮುಖವಾಗಿ ಕೂತು 21 ಅಥವಾ 108 ಬಾರಿ ಹೇಳಿದ್ದೆ ಆದಲ್ಲಿ ಜಾತಕದಲ್ಲಿನ ಕುಜದೋಷ ನಿವಾರಣೆ ಆಗ್ತದೆ. ಬಹಳ ವಿಶೇಷತೆ. ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್. ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್. ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕ ಪ್ರಚೋದಯಾತ್. ಈ ಮಂತ್ರ ಖಂಡಿತವಾಗಿ ಅದಕ್ಕೆ ಕುಜ ಗಾಯತ್ರಿ ಮಂತ್ರ, ನಿಮಗೆ ಶುಭವನ್ನು ತರ್ತಕ್ಕಂಥ ಮಂತ್ರ. ಅನೇಕ ಈ ಥರದ ಸಮಸ್ಯೆಗಳು ನಿವಾರಣೆಯನ್ನು ಮಾಡ್ತಕ್ಕಂಥ ಮಂತ್ರ ಪಠಣೆ ಮಾಡಿ ಸಂಧ್ಯಾ ಸಮಯ ದಕ್ಷಿಣಾಭಿಮುಖವಾಗಿ ಕೂತು ಹೇಳಿದ್ದೆ ಆದಲ್ಲಿ ವಿಶೇಷ ಫಲಲಭ್ಯತೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.